Hi friends, welcome back to my channel. ನಾನು ನಿಮ್ಮ ಶಾಂತಲಾ ಉಮೇಶ್. ಬನ್ನಿ ಫ್ರೆಂಡ್ಸ್, ಇವತ್ತು ರಾತ್ರಿ ಎಂಟು ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಎತ್ತ ಏನೆಲ್ಲ ಮಾಡ್ತೀನಿ ತೋರಿಸ್ತೀನಿ ಬನ್ನಿ. ನಮ್ಮ ಮನೆಯವರು ಚಿಕನ್ ತಂದಿದ್ದಾರೆ. ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮಲೆನಾಡು ಕಡೆ ಇಲ್ಲಿ ಹಸಿ ಹಿಟ್ಟು ಹಾಕಿ ಮಾಡ್ತಾರಲ್ಲ, ಆ ಥರ ನಾವು ಅಕ್ಕಿ ರೊಟ್ಟಿ ಮಾಡಲ್ಲ. ರಾತ್ರಿ ಉಳಿದಿರೋ ಅನ್ನದಲ್ಲೇ ಅಕ್ಕಿ ರೊಟ್ಟಿ ಮಾಡ್ತೀವಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಅದರಲ್ಲೇ ಅಕ್ಕಿ ರೊಟ್ಟಿ ಮಾಡೋದು. ನೈಟ್ ರೈಸ್ ಉಳಿದಿರುತ್ತಲ್ಲ, ನೈಟು ಮಧ್ಯಾಹ್ನ ಯಾವುದೇ ಉಳಿದ್ರು ಅದರಲ್ಲೇ ಜಾಸ್ತಿ ರೈಸ್. ನಾವು ಇಲ್ಲಿ ಬರೀ ಹಸಿ ಹಿಟ್ಟು ಹಾಕಿ ಮಾಡ್ತಾರೆ, ಆ ಥರ ಮಾಡಲ್ಲ. ನಾವು ರೈಸ್ ಹಾಕಿನೇ ಅಕ್ಕಿ ರೊಟ್ಟಿ ಮಾಡೋದು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ತೀವಿ. ಬೇಯಿಸಿ ಅಕ್ಕಿ ರೊಟ್ಟಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಚಿಕನ್ ರೆಡಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಒಂದು ಕಡೆ ಅಕ್ಕಿ ರೊಟ್ಟಿ ಆಗ್ತಿದೆ, ಒಂದು ಕಡೆ ಚಿಕನ್ನು. ಮಸಾಲೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತೀನಿ. ಇನ್ನು ಇದೆ ನೋಡಿ ಮಗನೇ, ಕಲಿ. ಹಾಂ ಹಾಂ, ಬೇರೆ ಬುಕ್ ತಗೋ.
ನೋಡು, ಈ ಥರ ಬುಕ್ಸ್ ಬೇಕಾ?
ಫುಲ್ ಕಲ್ತ.
ಅಲ್ಲ, ಹಾಲು ಕುಡ್ದಾಗಿದೆ. ಹೋಗ್ಲಾ?
ಪುಟಾಣಿ ಮಲಗಿಲ್ಲ, ಇದ್ದಾಳೆ ಅಣ್ಣನ ಜೊತೆ.
ಚಿಕನ್ ಇವಾಗ ಬೇಯಿಸೋದಕ್ಕೆ ಇಟ್ಟಿದ್ದೀನಿ, ಇನ್ನು ರೆಡಿ ಆಗಬೇಕು ಚಿಕನು. ಹಿಟ್ಟು ಮಾತ್ರ ಬೇಯಿಸಿಟ್ಟಿದ್ದೀನಿ, ಇನ್ನು ರೊಟ್ಟಿ ಮಾಡಿಲ್ಲ, ರೊಟ್ಟಿ ಮಾಡಬೇಕು ಇವಾಗ. ಚಿಕನ್ ಫುಲ್ ಪ್ರಿಪೇರ್ ಆದಮೇಲೆ ರೊಟ್ಟಿ ಚಿಕನ್ ಆದಮೇಲೆ ತೋರಿಸ್ತೀನಿ. ಏನು ಬಂಗಾರಿ? ಹಾಂ, ಸಿಕ್ಕಾಪಟ್ಟೆ ನಯಸಾಯ್ತು ಕಣಕಮ್ಮ ಹಿಟ್ಟು, ಸಿಕ್ಕಾಪಟ್ಟೆ ನಯಸಾಯ್ತು ಹಿಟ್ಟು.
ಸಿಕ್ಕಾಪಟ್ಟೆ ನೈಸ್ ಆಯ್ತಾ?
ಹಾಂ, ನಯಸ್ಸಾಯ್ತು. ಇಷ್ಟು ಖಾಲಿ ಆಗಲಿ, ನೆಕ್ಸ್ಟ್ ಟೈಮ್ ಮಾಡಿಸ್ಬೇಕಾದ್ರೆ ಅವ್ರ ಹತ್ರ ಹೇಳಿ ತುಂಬ ನಯಸ್ ಬೇಡ ಅಂತ. ಇಲ್ಲಿ ನೋಡಿದ್ರು ಸಿಕ್ಕಾಪಟ್ಟೆ ನಯಸೈತಿ, ಗಂಟು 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 ಆಗ್ಬಿಡುತ್ತೆ ಈ ಥರ ನೇಯಿಸಿದ್ರೆ. ಇಲ್ಲಿ ಒಡೆಯೋದೇ ಇಲ್ಲ. ಮಿಶೋರ್ ಕಾ ಫ್ರೆಂಡ್ಸ್, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಚಿಕನ್.
ಜನ
ಹಾಂ, ಮಾವು ಬರಲ್ಲ ಅಂತ ಮಾವು ಮದ್ ಹ್ಞೂ
ಅಮ್ಮ, ಪಪ್ಪ ಯಾಕೆ ಎಲ್ಲಿ ಎಲ್ಲಿ ಊಟ ಮಾಡ್ಕೊ ಬರ್ತಾರಂತೆ?
ಅಲ್ಲೇನೋ ಫಂಕ್ಷನ್ ಇದೆಯಂತೆ, ಅಲ್ಲೇ ಊಟ ಮಾಡ್ಕೊ ಬರ್ತೀನಿ ಅಂತ ಫೋನ್.
ಮದುವೆ ಮನೆಯಲ್ಲಿ.
ಹ್ಞೂ, ಅಲ್ಲಿ ಯಾರ್ದೋ ಫ್ರೆಂಡ್ ಮದುವೆ ಅಂತೆ.
ನಂದಾಯ್ತ ರೊಟ್ಟಿ ಬಿಸಿ? ನಂದೆಲ್ಲ ಇದೆ ಅಮ್ಮ.
ಇಲ್ಲಿದೆ.
ನಂದು ಹಾಂ ಎಲ್ಲ ಇತ್ತಂತ ಎಲ್ಲ ಇದೆ.
ಇಲ್ಲೇ ಇದೆಯಲ್ಲ, ಬೇಯಿಸಕ್ಕಿಟ್ಟಿದೆ. ಒಂದು ಸೈಡ್ ಬೆಂದಿದೆ, ಒಂದು ಸೈಡ್ ಬೆಂದಿಲ್ಲ. ಚಿಕ್ ತಿಂತೀಯಾ ರೊಟ್ಟಿ? ಹಾಂ, ಇಲ್ಲಪ್ಪ, ಟಿ ವಿ ಒಳಗೆ ಅಂಗಡಿ ಹೋಗಿರೋದು. ಹ್ಞೂ,
ಹಾಂ, ಶೌರ್ಯ.
ಯಾರದು?
Big boss.
ಚೆನ್ನಾಗೈತಲ್ಲ ಚಿಕನು? ಸೂಪರ್ ಆಯ್ತು.
ಹಾಂ, ಸೂಪರ್. ಚಿಕನ್ ಸಾಂಬಾರು ಮಸ್ತ್ ಮಾಡ್ತಾರೆ.
ನಿಮ್ಮ ಮಾವ ಹಿಂಗೆ ಮಾಡು ನೀನು, ಇಷ್ಟ ಆಗಲ್ಲ ಕಣ ನಂಗೆ. ಇದಕ್ಕೆ ಏನಾರು ಒಂದು ಕೊಂಕು ಹೇಳೋಣ ಅಂದ್ರೆ ಅವರು. ಅದಕ್ಕೆ ನಂಗೆ ಅವ್ರಿಗೆ ಮಾಡೋದಂದ್ರೆ ಒಂಥರ ಕೈ ಕಾಲು ನಡುಗ್ತಾವಲ್ಲ ತಮ್ಮ.
ಹ್ಞೂ.
ಚೂರು ಉಪ್ಪಾಗೈತಲ್ಲ, ಉಪ್ಪಾಗೈತೆ.
ಹ್ಞೂ, ಇಲ್ಲ, ನಂಗೆ ಸರಿಯಾಗಿದೆ.
ಚಿಕನ್ ಎಷ್ಟು ಸಾಫ್ಟಾಗಿ ಬೇಯಿಸ್ತೀವಿ ಅಷ್ಟು ಒಳ್ಳೆಯದು.
ಹಾಂ.
ಚಿಕನ್ ಎಷ್ಟು ಸಾಫ್ಟಾಗಿ ಬೇಯಿಸ್ತೀವಿ ಅಷ್ಟು ಟೇಸ್ಟು.
ಹ್ಞೂ.
ನಂಗೆ ನಿನ್ನೆ ಟೊಮೊಟೊ ಬಾತ್ ಮಾತ್ರ ತುಂಬ ಇಷ್ಟ ಆಯ್ತು.
ಹ್ಞೂ.
ಟೊಮೊಟೊ ಬಾತು.
ಹ್ಞೂ.
ಹ್ಞೂ, ಮಲ್ಗು. ಹ್ಞೂ, ಬೈ.
ಕೋಳಿ.
ನನ್ನ ಮಗಳಿಗೆ ಇದೇನ ಗುಳಿಯಾಗ ಮ್ಯಾಗೆ.
ಏನಿಲ್ಲ, ಎಲ್ಲ ಕುಡಿದು ತಿಂದು ಎಲ್ಲ ಆಗೈತೆ.
ಸುದ್ದಿಯ.
ಎಲ್ಲ ವ್ಯವಸ್ಥೆ ಮಾಡಿದೆ.
ನಾನು ಅದೆಷ್ಟೇ ರಾತ್ರಿ ಆದರೂ ಕಿಚನ್ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಯೇ ಮಲಗೋದು. ಹಾಗೆ ಮಲಗೋದಕ್ಕೆ ಮನಸ್ಸೇ ಬರಲ್ಲ. ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲಗೋದು ನಾನು. Thank you for watching. Please support ಮಾಡಿ. ನಂದು ಏನೇ ಮಿಸ್ಟೇಕ್ಸ್ ಇದ್ದರೂ, ಸರಿ ತಪ್ಪು ಇದ್ದರೆ ಕಮೆಂಟ್ಸಲ್ಲಿ ಹೇಳಿ, ನಾನು ಸರಿ ಮಾಡ್ಕೋತೀನಿ. ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for all.